ಮೂರು ಜನ ಪ್ರಮುಖ ಮಾಧ್ಯಮದವರ ಮೇಲೆ ಅದು ಕೂಡ್ಲಾ ರಾಮ್ಪೇಜ್ ಯುನೈಟೆಡ್ ಮೀಡಿಯಾ ಅವರ ಮೇಲೆ ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರ ಮೇಲೆ ಗಂಭೀರವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ನಕಲಿ ದೇವ ಮಾನವನ ಸಾಕಿದಂತಹ ರೌಡಿಗಳು ನೇರವಾಗಿ ಮಾಧ್ಯಮದವ್ರನ್ನೇ ಹಲ್ಲೆ ಮಾಡಿದ್ದಾರೆ ಕೆಟ್ಟ ಕೆಟ್ಟ ಒಳಗ ಬೈತಾನೆ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬೈತಾನೆ ಪೊಲೀಸರು ತಮಾಷೆ ನೋಡ್ಕೊಂಡು ಕುದಿರ್ತಾರೆ ನಮ್ಮ ತಾಳ್ಮೆಯನ್ನ ಕೆಣಕಬೇಡಿ ಪರೀಕ್ಷೆ ಮಾಡಬೇಡಿ ಅನ್ನೋ ಮಾತೇಳ್ತಾ ಇದ್ದೀನಿ ನಾನು ಆದಷ್ಟು ಬೇಗ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಆಗೋ ಪರಿಣಾಮಕ್ಕೆ ಪೊಲೀಸರೇ ನೇರ ಹೊಣೆ ಧರ್ಮಸ್ಥಳ ನೇತ್ರಾವತಿ ಹತ್ರ ಬಂಗ್ಲೆಗುಡ್ಡೆ ಸಮೀಪ ಎಲ್ಲಿ ಅನೇಕ ಶವಗಳು ಕಳೆಬರಗಳು ಅತ್ಯಾಚಾರ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಂತಹ ಅಸ್ಥಿ ಪಂಜರಗಳು ಸಿಕ್ಕಿದೆ ಅದನ್ನು ವರದಿ ಮಾಡೋಕ್ಕೆ ಹೋದಂತಹ ಎಸ್ಐ ಟಿಯಿಂದ ಕಾರ್ಯಾಚರಣೆ ಆಗ್ತಾ ಇದೆ ಅದನ್ನು ವರದಿ ಮಾಡೋದಕ್ಕೆ ಹೋದಂತಹ ಮೂರು ಜನ ಪ್ರಮುಖ ಮಾಧ್ಯಮದವರ ಮೇಲೆ ಅದು ಕೂಡ್ಲಾ ರಾಮ್ಪೇಜ್ ಅಭಿಯವರ ಮೇಲೆ ಯುನೈಟೆಡ್ ಮೀಡಿಯಾ ಅಭಿಯವರ ಮೇಲೆ ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರ ಮೇಲೆ ಗಂಭೀರವಾಗಿ ಹಲ್ಲೆಯನ್ನು ಮಾಡಿದ್ದಾರೆ ನಕಲಿ ದೇವ ಸಾಕಿದಂತಹ ರೌಡಿಗಳು ಅದರಲ್ಲಿ ಆರಿಗ ಅಂಥೇಳಿ ಆ ಆರಿಗ ಅನ್ನೋನ ಮನೆ ಹತ್ರನೇ ಡಬಲ್ ಮರ್ಡರ್ ಕೇಸ್ ಆದಾಗ ಡಾಗ್ ಸ್ಕ್ವಾಡ್ ಅವನ ಮನೆ ಮುಂದನೆ ಹೋಗಿ ನಿಂತಿತ್ತು ಇವನೊಬ್ಬ ನೋಟೆಡ್ ರೌಡಿ ಇವನು ಇವನೊಬ್ಬ ಸಾಕಿದಂತ ರೌಡಿ ಅವನು ಹರ್ಷೇಂದ್ರ ಜೈನ್ ಆದೇಶದ ಮೇರೆಗೆ ಹೋಗಿ ಗಂಭೀರವಾಗಿ ಮಾಧ್ಯಮದವರ ಮೇಲೆನೆ ನೇರವಾಗಿ ಹಲ್ಲೆ ಮಾಡಿದರೆ ಗಂಭೀರ ಗಾಯ ಆಗಿ ಅವರು ಈಗ ಆಸ್ಪತ್ರೆಯನ್ನು ಸೇರ್ಕೊಂಡಿದ್ದಾರೆ ಕಳೆದ ಹದಿನೈದು ದಿನಗಳಿಂದ ಹೇಳ್ತಾ ಇದ್ದಾರೆ ಜನಗಳು ಹೇಳ್ತಾ ಇದ್ದಾರೆ ನಾವು ಹೇಳ್ತಾ ಇದೀವಿ ಪೊಲೀಸ್ ಸ್ಟೇಷನ್ಗೆ ದಯವಿಟ್ಟು ಹಂತಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಿ ಅಂತ ಹೇಳಿದರೆ ತಮಾಷೆ ನೋಡ್ಕೊಂಡು ಇಟ್ಕೊಂಡಿದ್ದಾರೆ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು ಏನಂತ ಇದಕ್ಕೆ ಆ ಥರ್ಡ್ ಕ್ಲಾಸ್ ಲೋಫರ್ ರಾಕೇಶ್ ಶೆಟ್ಟಿ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬಂದು ಬೈತಾನೆ ಅವನು ಬರ್ತಾನೆ ಅಂತ ಹೇಳಿದರೆ ಒಂದು ಒಂದು ಐವತ್ತು ನೂರು ಜನ ಆ ಸಾಕಿದಂತ ರೌಡಿಗಳನ್ನ ಕರೆಸ್ತಾರೆ ಪೊಲೀಸರು ಏನು ಮಾತಾಡಲ್ಲ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸು ಪೊಲೀಸ್ ವರಿಷ್ಠರು ಯಾರು ಅರುಣ್ ಕುಮಾರ್ ಸಾಹೇಬ್ರು ನಾನು ಕೇಳ್ತಾ ಇದೀನಿ ಮೂಳೆಗಳನ್ನ ಹೊರಗಡೆ ತಂದ ತಕ್ಷಣ ಅವನು ಅನ್ನೋನು ಓಡಿ ಹೋಗ್ತಾನೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಅಂತ ಹೇಳಿದ್ರಲ್ಲ ಎಲ್ಲಿ ಓಡಿ ಹೋದ ಇದ್ರದ್ದು ಇಂಟೆಲಿಜೆನ್ಸ್ ರಿಪೋರ್ಟ್ ಬರ್ಲಿಲ್ವಾ ನಿಮಗೆ ಓಪನ್ ಆಗಿ ನಾವು ಹೇಳ್ತಾ ಇದೀವಿ ನೋಡಿ ಎಲ್ಲಿ ಗಲಾಟೆ ಆಗುತ್ತೆ ಗಲಾಟೆ ಆಗುತ್ತೆ ಪೊಲೀಸರು ನೇಮ್ಸ್ರಿ ಅಂತ ಹೇಳಿದ್ರೆ ಈಗ ಪಿ ಎಸ್ ಐ ಹೇಳ್ತಾರೆ ಹೋಗಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಿ ಅಂತ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಕತ್ತೆ ಕಾಯ್ತಾ ಇದ್ದಾರಾ ಹನ್ನೆರಡು ವರ್ಷದಿಂದ ಹಿಂದೆನು ಇದೇ ರೀತಿ ಮಾಡಿ ಪ್ರಕರಣವನ್ನು ಹಾಳು ಮಾಡಿದ್ದೇ ಇದೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಈಗ ಮತ್ತದನ್ನೇ ಮಾಡ್ತಾ ಇದ್ದಾರೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಇವತ್ತು ಮಧ್ಯಾಹ್ನ ಈ ಹಲ್ಲೆ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಇವತ್ತು ಮಧ್ಯಾಹ್ನ ಮಾನ್ಯ ಕೋರ್ಟ್ ನಲ್ಲಿ ಏನಾಗಿದೆ ಇವರು ಏನು ಈ ನಕಲಿ ದೇವಮಾನವನ ತಮ್ಮ ಹರ್ಷೇಂದ್ರ ಜೈನ್ ತಂದಿದ್ನಲ್ಲ ಅವನ ಮೇಲೆ ಏನು ಮಾತಾಡಬಾರದು ಅಂತ ಹೇಳಿ ಆಷ್ಟೇ ಸಂಪೂರ್ಣವಾಗಿ ತೆರವುಗೊಳಿಸಿದೆ ಮಾಧ್ಯಮದವರು ಅಭಿವ್ಯಕ್ತಪಡಿಸಬಹುದು ಅಂತ ಹೇಳಿ ನ್ಯಾಯಾಲಯ ಆದೇಶ ಮಾಡಿದೆ ಆ ಇಟ್ಟಿಟ್ಕೊಂಡು ಇವತ್ತು ನೇರವಾಗಿ ಮಾಧ್ಯಮದವ್ರನ್ನೇ ಹಲ್ಲೆ ಮಾಡಿದಾರೆ ಇಷ್ಟೇ ಅಲ್ಲ ಅಲ್ಲಿ ನೆರೆದಂತಹ ಅನೇಕ ಸ್ಟೇಟ್ ಚಾನಲ್ ನ್ಯಾಷನಲ್ ಚಾನಲ್ ಅಂತಾರಾಷ್ಟ್ರೀಯ ಮಟ್ಟದ ಚಾನಲ್ಗಳಿಗೂ ಕೂಡ ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ ಹೊಲಸಾಗಿ ಬೈದಿದ್ದಾರೆ ಹೊಡೆದಿದ್ದಾರೆ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ ಮಾಧ್ಯಮದವ್ರನ್ನೇ ಹೆದರಿಸೋ ಕೆಲಸ ಆನಂತರ ಮೊನ್ನೆ ಅಲ್ಲಿ ಬಂದ ನಂತರ ಯಾತ್ರಾರ್ಥಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಸೌಜನ್ಯಾಳಿಗೆ ನ್ಯಾಯ ಸಿಗಲಿ ಅಂತ ಬಂದಂತ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಭಕ್ತಾದಿಗಳ ಮೇಲೆ ಇದೇ ರೌಡಿಗಳು ಇದೇ ಪುಡಾರಿಗಳು ಹಲ್ಲೆ ಮಾಡಿದ್ದಾರೆ ಪೊಲೀಸರು ಏನು ಮಾಡ್ತಾ ಇಲ್ಲ ಸುಮ್ಮನೆ ತಪ್ಪಿಗೆ ಕೂತ್ಕೊಂಡಿದ್ದಾರೆ ಅರುಣ್ ಕುಮಾರ್ ಸಾಹೇಬ್ರೆ ನೀವು ಬರೀ ಪತ್ರಿಕಾ ಪ್ರಕಟಣೆ ಕೊಡೋದಲ್ಲ ನಿಮ್ಮ ಮೇಲೆ ಬಹಳ ಗೌರವ ಇದೆ ಬಹಳಷ್ಟು ನಿರೀಕ್ಷೆ ಇದೆ ಯಾಕೆ ಎಲ್ಲೆಂಡೋ ಆರ್ಡರ್ ಮೇಂಟೈನ್ ಮಾಡ್ತಾ ಇಲ್ಲ ನೀವು ಲ್ಯಾಂಡ್ ಆರ್ಡರ್ ಎಲ್ಲಿ ಹೋಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರಾಳವಾಗಿ ಬಂದವನು ಲೋಫರ್ ರಾಕೇಶ್ ಶೆಟ್ಟಿ ಅಂತವನು ಅವನು ಬಂದು ಕೆಟ್ಟ ಕೆಟ್ಟ ಕೆಟ್ಟೊಳಗ ಬೈತಾನೆ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬೈತಾನೆ ಪೊಲೀಸರು ತಮಾಷೆ ನೋಡ್ಕೊಂಡು ಕುದಿರ್ತಾರೆ ಇನ್ನೊಂದು ಪ್ರಮುಖ ಕಾರಣ ಎಸ್ಐ ಟಿ ಅವರು ಏನು ಒಂದು ಹೆಲ್ಪ್ ಲೈನ್ ಹಾಕಿದ್ದಾರೆ ಸುಮಾರು ಜನ ಕರೆ ಮಾಡ್ತಾ ಇದ್ದಾರೆ ನಮಗೂ ಗೊತ್ತಿದೆ ನಮ್ಮ ಸಂಬಂಧಿಕರು ಕೂಡ ಕಾಣೆಯಾಗಿದ್ದಾರೆ ಸುಮಾರು ಜನ ಹೇಳ್ತಾ ಇದ್ದಾರೆ ಹೇಳ್ಕೊಂಡು ಬರ್ತಾ ಇದ್ದಾರೆ ಅವ್ರು ಯಾರು ಕೂಡ ದೂರನ್ನ ದಾಖಲು ಮಾಡಬಾರದು ಅನ್ನೋ ಒಂದು ಕಾರಣಕ್ಕೆ ಇವತ್ತು ಹಲ್ಲೆ ಮಾಡಿದ್ದಾರೆ ಇದು ನಕಲಿ ದೇವ ಮಾನವ ವೀರೇಂದ್ರ ಜೈನ್ ಅವನದೇ ಕೆಲಸ ಅವರು ಉಳ್ಕೊಳ್ಳೋದಕ್ಕೆ ಇವತ್ತು ರೌಡಿಸಮ್ ಶರಣಾಗಿದ್ದಾರೆ ರೌಡಿಸಮ್ ಮಾಡ್ತಾ ಇದ್ದಾರೆ ಇವತ್ತು ಇವತ್ತು ಅನೇಕ ಜನ ಬರ್ತಾ ಇದ್ದಾರೆ ನಮಗೂ ಕೂಡ ನಮ್ದು ಸಂಬಂಧಿಕರು ಕಳ್ಕೊಂಡಿದ್ದಾರೆ ನಾವು ಕಳ್ಕೊಂಡಿದ್ದೀವಿ ನಮ್ಮ ಮನೆ ಹುಡುಗಿ ಹೋಗಿದೆ ಅಂತೇಳಿ ಬರೋದಕ್ಕೆ ಅವರು ಸಿದ್ಧರಾಗಿದ್ದರು ಅಂತ ಹೊತ್ತಿನಲ್ಲಿ ಮಾಧ್ಯಮದವರನ್ನ ಹೆದರಿಸಿ ಒಂದು ಭಯಭೀತಿಯ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಹರ್ಷೇಂದ್ರ ಜೈನನ್ನ ಒದ್ದು ಒಳಗಡೆ ಹಾಕಬೇಕು ಬರೀ ನೋಟಿಸ್ ಕೊಟ್ಟರೆ ಆಗುದಿಲ್ಲ ಇದೇ ರೀತಿ ಏನಾದರೂ ಮಾಡಿದರೆ ದೊಡ್ಡ ಮಟ್ಟದ ಗಲಭೆ ಆಗುತ್ತೆ ಅದಕ್ಕೆ ನೇರವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಧರ್ಮಸ್ಥಳದ ಪೊಲೀಸರು ಬೆಳ್ತಂಗಡಿಯ ಪೊಲೀಸರಾಗಬೇಕು ನಾಚಿಕೆ ಆಗಬೇಕು ಪೊಲೀಸರಿಗೆ ನಾಚಿಕೆ ಆಗಬೇಕು ಶೇಮ್ ಆನ್ ಯುವರ್ ಪಾರ್ಟ್ ಪೊಲೀಸರ್ ಕೆಲಸ ಮಾಡ್ತಾ ಇಲ್ಲ ವೀರೇಂದ್ರ ಜೈನ ಕೆಲಸ ಮಾಡ್ತಾ ಇದೀರಿ ನೀವು ಮಾರ್ಕೊಂಡಿದ್ದೀರಿ ನಿಮ್ಗೆ ಖಾಕಿ ಖಾಕಿ ಮಾರ್ಕೊಂಡಿದ್ದೀರಾ ನೀವು ನಾಲಕ್ಕು ನಾಚಿಕೆ ಆಗ್ಬೇಕು ನಿಮಗೆ ಪೊಲೀಸರಿಗೆ ಥೋ ಅಂತ ಉಗಿತಿದಾರೆ ಜನರೆಲ್ಲರೂ ಭಕ್ತಾದಿಗಳ ಮೇಲೆ ಹಲ್ಲೆ ಮಾಡಿದ್ರು ಕೂಡ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ ಧರ್ಮಸ್ಥಳ ಪೊಲೀಸರು ಭಕ್ತರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ ಅವನು ಮನೆ ಹೋಗಿ ತೊಳಾಡ್ತಾರೆ ದೂಡ್ತಾರೆ ಕೆಟ್ಟ ಕೆಟ್ಟ ಹೊಲ್ಸ ಹೊಸ ಬೈತಾರೆ ಸೋಮಗ ಬೋಮಗ ಅಂತ ಬೈತಾರೆ ಪೊಲೀಸರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಹೋಗ್ರಿ ಎಲ್ಲಾದ್ರೂ ವರದಿ ಬಿಚ್ಚ ಚಪ್ಪಲಿ ತೊಳೆಯಕ್ಕೆ ಹೋಗ್ರಿ ನೀವು ಅಲ್ಲಿ ಪೊಲೀಸರು ಎಷ್ಟೋ ಸರಿ ಹೇಳಬೇಕು ನಿಮಗೆ ಧರ್ಮಸ್ಥಳ ಪೊಲೀಸರಿಗೆ ಬೆಳ್ತಂಗಡಿ ಪೊಲೀಸರಿಗೆ ಅರುಣ್ ಕುಮಾರ್ ಸಾಹೇಬ್ರೆ ನೀವು ಬರೀ ನೋಟಿಸ್ ಕೊಡೋದು ಪತ್ರಿಕಾ ಪ್ರಕಟಣೆ ಕೊಟ್ಟರೆ ಸಾಕಾಗುದಿಲ್ಲ ಎಲ್ಲರನ್ನು ಕೂಡ ಹೆಡೆ ಮೂರೆ ಕೊಟ್ಟು ಒದ್ದು ಒಳಗಡೆ ಹಾಕಿದ್ರೆ ಸರಿ ಇಲ್ಲ ಅಂತಂದ್ರೆ ನೋಡಿ ಭಕ್ತರ ಸಂಖ್ಯೆ ಹೋರಾಟಗಾರರ ಸಂಖ್ಯೆ ಜನಸಾಮಾನ್ಯರ ಸಂಖ್ಯೆ ಕೋಟ್ಯಾಂತರ ಜನ ಬರ್ತಾರೆ ಈಗ ಕೋಟ್ಯಾಂತರ ಜನ ಬರ್ತಾರೆ ನೀವೇ ಕಾರಣ ಪೊಲೀಸರೇ ಕಾರಣ ಏನಾದರೂ ಆಗಬೇಕು ಹೆಚ್ಚು ಕಡಿಮೆ ಜೀವಕ್ಕೆ ಅಪಾಯ ಆಗಬೇಕು ನೀವೇ ಪೊಲೀಸರ ಕಾರಣ ಹರ್ಷಂದ್ರ ಒದ್ದು ಕರ್ಕೊಂಡು ನಾವೇ ಒದ್ದು ಹೊರಗೆ ಒದ್ದು ಒಂದು ಹಾಕ್ತೀವನ್ನೂ ಲೋಫರ್ ನನ್ನ ಮಕ್ಕಳು ದೇವಸ್ಥಾನ ಬೇವರ್ಸಿಗಳು ಅರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ ನಾನು ಬಹಳ ಇದ್ದೀನಿ ಬರೀ ಮಾತು ಮಾತು ಅಲ್ಲ ನಮ್ಮ ತಾಳ್ಮೆಗೂ ಇತಿಮಿತಿ ಇದೆ ನಮ್ಮ ತಾಳ್ಮೆಯನ್ನ ಕೆಣಕಬೇಡಿ ಪರೀಕ್ಷೆ ಮಾಡಬೇಡಿ ಅನ್ನೋ ಮಾತು ಹೇಳ್ತಾ ಇದ್ದೀನಿ ನಾನು ಆದಷ್ಟು ಬೇಗ ಇಮಿಡಿಯೇಟ್ ಅರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಆಗೋ ಪರಿಣಾಮಕ್ಕೆ ಪೊಲೀಸರೇ ನೇರ ಹೊಡೆ